ನಮಸ್ತೆ. ವಿಷಯ jawahar_navodaya_vidyalaya ಪ್ರವೇಶ ಪರೀಕ್ಷೆ, ವಿಭಾಗ 2, ಗಣಿತ. 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ 32. ಎರಡು ವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ 192. ಅವುಗಳ ಒಂದು ಸಂಖ್ಯೆ ಇನ್ನೊಂದರ ಮೂರು ಪಟ್ಟು ಇದ್ದರೆ ಆ ಸಂಖ್ಯೆ ಯಾವುದು? ಉತ್ತರ ಎ 16, ಉತ್ತರ ಬಿ 8, ಉತ್ತರ ಸಿ 18, ಉತ್ತರ ಡಿ 24. ಇಲ್ಲಿ ಎರಡು ವಿಭಾಜ್ಯ ಸಂಖ್ಯೆ ಅಂತ ಹೇಳಿದ್ದಾರೆ. ಒಂದು ಸಂಖ್ಯೆನ ಎಕ್ಸ್ ಅಂತ ಕರೆಯೋಣ, ಮತ್ತೊಂದು ಸಂಖ್ಯೆ ವೈ ಅಂತ ಇರುತ್ತೆ. ಓಕೆ, ಒಂದು ಸಂಖ್ಯೆ ಎಕ್ಸ್, ಇನ್ನೊಂದು ಸಂಖ್ಯೆ ವೈ. ಓಕೆ, ಸೊ ಇದೆರಡನ್ನ ಗುಣಲಬ್ಧ, ಇದೆರಡರದ್ದು ಗುಣಲಬ್ಧ ಎಷ್ಟು ಅಂದರೆ 192. ಅವುಗಳಲ್ಲಿ ಒಂದು ಸಂಖ್ಯೆ ಯಾವುದು? ವೈ ಅಂತಲೇ ಇಟ್ಕೊಳ್ಳೋಣ. ವೈ ಇದೆಯಲ್ಲ, ಅದು ಇನ್ನೊಂದರ ಮೂರು ಪಟ್ಟು ಇರುತ್ತಂತೆ. ವೈ ಹಾಗಾದರೆ ಮೂರನೇ ಎಕ್ಸ್, ಮೂರು ಎಕ್ಸ್ ಅಂತ. ಇಲ್ಲಿಗೆ ಸಬ್ಸ್ಟಿಟ್ಯೂಷನ್ ಮಾಡೋಣ. ಸೊ ಎಕ್ಸ್ ಇಂಟು ವೈ ಅಂದರೆ 3, ಮೂರು ಎಕ್ಸ್ ಅಂತ, ಈಕ್ವಲ್ ಟು 192. ಈ ಎಕ್ಸ್ ಇಂಟು ಮೂರು ಎಕ್ಸ್ ಅಂದರೆ ಮೂರು ಎಕ್ಸ್ ವರ್ಗ ಅಂತ, 192. Then x square equal to 192 divided by 3 ಅಂತ ಹೇಳಿದ್ರೆ ಮೂರಾರ್ಲಿ 18, ಮೂರ್ನಾಲ್ಕಲಿ, ಗೊತ್ತಾಯ್ತಲ್ಲ? Then x equal to x ಎಷ್ಟಾಗುತ್ತೆ? ಇದರ ವರ್ಗಮೂಲ ಕಂಡುಹಿಡಿಬೇಕು. ಇದರ ವರ್ಗಮೂಲ 8. ಇವಾಗ ಒಂದು 8 ಅಂತ ಆಯ್ತಲ್ಲ, ಈಗ ಇನ್ನೊಂದರ ಸಂಖ್ಯೆ ಯಾವುದು ಅಂತ ಕಂಡುಹಿಡಿಬೇಕು. 3 ಇಂಟು 8 ಮಾಡಿದರೆ ವೈ ಈಕ್ವಲ್ ಟು ಮೂರೆಂಟ್ಲಿ 24. ಉತ್ತರ ಡಿ. ಗೊತ್ತಾಯ್ತಲ್ಲ? ನಮ್ಗನ್ಸುತ್ತೆ ಉತ್ತರ ಬಿ 8 ಅಂತ, ಆದರೆ ಇಲ್ಲಿ ಕೊಟ್ಟಿರೋದು ಉತ್ತರ ಡಿ 24. ಸರಿಯಾಗಿ ಅರ್ಥ ಮಾಡ್ಕೋಬೇಕು ಈ ಪ್ರಶ್ನೆನ. ಅವುಗಳಲ್ಲಿ ಒಂದು ಸಂಖ್ಯೆ ಇದೆಯಲ್ಲ, ಇದು ಇನ್ನೊಂದರ ಮೂರು ಪಟ್ಟು ಇದ್ದರೆ ಆ ಸಂಖ್ಯೆ, ಈ ಸಂಖ್ಯೆ ಯಾವುದು ಅಂತ. ಈ ಸಂಖ್ಯೆ ಇದೆಯಲ್ಲ, ಈ ಸಂಖ್ಯೆ ಇನ್ನೊಂದರ ಮೂರು ಪಟ್ಟು ಇದೆ, ಹಾಗಾದರೆ ಈ ಸಂಖ್ಯೆ ಎಷ್ಟು ಅಂತ ಅರ್ಥ ಅದ್ರದ್ದು. ಆ ಸಂಖ್ಯೆ 24 ಅಂತ ಅರ್ಥ. ಓಕೆ, ಸೊ ಉತ್ತರ ಡಿ, ಸರಿಯಾದ ಉತ್ತರ ಡಿ 24. ಓಕೆ, ನಮಸ್ತೆ, ಧನ್ಯವಾದಗಳು.